ಶೂನ್ಯ ಅಂದರೆ ಏನೂ ಇಲ್ಲ ಅಲ್ಲ, ಶೂನ್ಯ ಅಂದರೆ ಎಲ್ಲ ಇದೆ ಅಂತ ಅರ್ಥ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರ. ಸೊ ಇದುವರೆಗೆ ಲಕ್ಷ್ಮೀ ಮೇಡಮು, ಆರತಿ, ದಾದಾಪೀರ್ ಇವರೆಲ್ಲರೂ ಮತ್ತು ಎದುರುಗಡೆ ಇರೋರು ಮಾತಾಡಿರೋದು ಮತ್ತು ಅವರು ನನ್ನ ಕವಿತೆಗಳ ಬಗ್ಗೆ, ಕಾದಂಬರಿ ಬಗ್ಗೆ ಹೇಳಿರೋದನ್ನು ಕೇಳಿ ನನ್ನ ತಲೆ ಮೇಲೆ ಎರಡು ಕೋಡು ಬೆಳೆದಂಗೆ ಸ್ವಲ್ಪ ದೊಕ್ಕಂತ ಇರಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೀತಿಯ ಹಾರೈಕೆಗೆ ಶರಣು. ಪದ್ಯ ಬರೆದ ಮೇಲೆ ಮತ್ತೆ ಜಾಸ್ತಿ ಮಾತಾಡೋದೇನು ಇರಲ್ಲ. ಬಟ್ ಆ ಆರತಿ ಒಂದು ಹೇಳಿದ್ರಲ್ಲ, ಎರಡಳಿದು ಯಾಕೆ ಅಂತ, ಮತ್ತು ಆ ಪ್ರಶ್ನೆನ ನಾನು ಒಂಚೂರು ಎಕ್ಸ್ಟೆಂಡ್ ಮಾಡ್ತೀನಿ ಅಂತ ದಾದಾಪೀರ್ ಕೂಡ ಹೇಳಿದ್ರಿಂದ, ಅವಿರತಿ ಅಂತ ನೀವು ಓದಿಯಲ್ಲ, ಅವಿರತಿ ಎಂಬ ಮನುಕುಲದ ಆದಿಮ ಸೊತ್ತು. ರತಿ ಅಂದರೆ ಮೋಹ, ವಿರತಿ ಅಂದರೆ ಮೋಹನ ಕಳಚ್ಕೊಳ್ಳೋದು. ಅವಿರತಿ ಅಂದರೆ ಮೋಹವನ್ನು ಮೋಹವಾಗಿ ಇಟ್ಕೊಳ್ಳದೆ ಅಂಟ್ಕೊಂಡಿರೋದು. ಅವಿರತಿ ಅನ್ನೋದು ಫೆಮಿನಿಸ್ಟ್ಗಳ ಸೊತ್ತು. ಅದಕ್ಕೆ ನಮಗೆ ಪರ್ಸ್ನಲ್ is political. ನಾನು ಯಾಕೆ ಅಮ್ಮಮ್ಮನ ಕವಿತೆ ಬರದೆ ಅಂದರೆ ಈ ಅವಿರತಿಯ ಕಾರಣದಿಂದ. ಎಷ್ಟೊಂದು ಹೆಣ್ಮಕ್ಳು ಅವರ ಕುಟುಂಬದ, ಅವರ ಮಕ್ಕಳು, ಗಂಡ, ಆ ಸ್ವಾನುಭವದಿಂದನೇ ನಾವು ಯಾಕೆ ಶುರು ಮಾಡ್ತೀವಿ ಅಂತಂದರೆ ಈ ಅವಿರತಿ ಇದೆಯಲ್ಲ, ಇದನ್ನು ಗಂಡಸರು ಸುಲಭವಾಗಿ ದಾಟ್ಕೊಂಡು ಹೋಗ್ಬಿಡ್ತಾರೆ. ಅಕ್ಕಮಹಾದೇವಿ ಕೊನೆ ತನಕನೂ ನನಗೇನು ಅದನ್ನು ದಾಟ್ಕೊಂಡು ಅನಿಸ್ಲಿಲ್ಲ. ಅದಕ್ಕೆ ಅವಳು ಕೊನೆಗೂ ಕಸಪೈಯನ್ನು ಭೇಟಿ ಆಗ್ತಾಳೆ. ಅಂದರೆ ಎಲ್ಲವನ್ನ ತೊರೆದು ಅದನ್ನು ಪದ್ಮಪತ್ರದ ಮೇಲಿನ ಜಲಬಿಂದುವಿನಂತೆ ಇರೋಕ್ಕಾಗಲ್ಲ ಹೆಣ್ಮಕ್ಳಿಗೆ. ಸೊ ಇದು ಅಧ್ಯಾತ್ಮದ ಪರಿಭಾಷೆ ಆ್ಯಕ್ಚುಲಿ ಅವಿರತಿ. ನನಗನ್ಸೋದು ಅವಿರತಿ ಅನ್ನೋದು ಇದು ಹೆಣ್ಮಕ್ಳ ಸೊತ್ತು ಇದು, ಅಥವಾ ಎಲ್ಲ ಹೆಣ್ಣು ಜೀವರ ಸೊತ್ತು ಅಂತ ಇರ್ಬೋದು. ಆ ಅವಿರತಿ ಅಂದರೆ ನಾನು ಮೋಹನ ಬಿಡ್ತೀನಿ ಆದರೆ ಕಳಚ್ಕೊಳ್ಳಲ್ಲ ಅಂತ ಹೇಳೋದಿದೆಯಲ್ಲ, ಅಂದರೆ ಅದು ಇಟ್ಕೊಂಡು ಇರಬೇಕು, ಇಟ್ಕೊಳ್ಳದೇನೂ ಇರಬಾರ್ದು. ಸೊ ಆ ಅವಿರತಿಯ ಕಾರಣದಿಂದ ಬಹುಶಃ ಅಮ್ಮಮ್ಮನ ಕವಿತೆ ಬರದೆ ಅಂತ ಅನಿಸುತ್ತೆ. ಮತ್ತು ಹೆಣ್ಮಕ್ಳಿಗೆಲ್ಲ ಪರ್ಸ್ನಲ್ is political. ನಾನು ನನ್ನ ಮಾತುಗಳಲ್ಲಿ ಹೇಳ್ಕೊಂಡಿದ್ದೀನಿ. ಮತ್ತು ಆ ಪದ್ಯನ ಪ್ರಕಟ ಮಾಡುವಾಗಲೂ ಬಸ್ ಹತ್ರನೂ ಅದೇ ಹೇಳ್ತಾ ಇದ್ದೆ. ಆ ಪುಟ್ಟನ ಮೊದಲನೇ ಹುಟ್ಟಹಬ್ಬಕ್ಕೆ ನಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಯಾರ್ಯಾರು ಸೇರ್ತಾರೋ ಅವರಿಗೆಲ್ಲ ಪುಟ್ಟನ ಬಗ್ಗೆ ಬರೆದಿರೋದು. ಅವನ ಮೊದಲನೇ ಹುಟ್ಟಹಬ್ಬಕ್ಕೆ ನಾನೇನು ಗಿಫ್ಟ್ ಕೊಡ್ಬೋದು ಅಂದರೆ 30 ಪದ್ಯ ಆಗಿದೆ, ಅಥವಾ ಇನ್ನೂ ಸ್ವಲ್ಪ ಜಾಸ್ತಿ ಇತ್ತು, ಅದರೊಳಗೆ ಸೆಲೆಕ್ಟ್ ಮಾಡಿ 30 ಪದ್ಯಗಳನ್ನು ಒಂದು ಕಂಪೈಲ್ ಮಾಡಿ ಒಂದು ಸ್ವಲ್ಪ ಪ್ರತಿ ಹಾಕಿ ಬಂದವರಿಗೆಲ್ಲ ಕೊಟ್ಬಿಡೋಣ ಅವನ ನೆನಪಿಗೆ, ಅದು ಪುಟ್ಟನಿಗೆ ನನ್ನ ಗಿಫ್ಟೇನೋ ಅಂತ. ಮತ್ತು ಪುಟ್ಟ ಅಂದರೆ ನಾನು ಬರೀ ಸೂರ್ಯ ಅಂದರೆ ನನ್ನ ಮಗಳು ಅಳಿಯಂಗೆ ಹುಟ್ಟಿರೋ ಮಗುವಾಗಷ್ಟೇ ನೋಡೋಕ್ಕೆ ಇಷ್ಟ, ಅಂದರೆ ಆ ಥರ ಭಾವಿಸಲ್ಲ. ಇಡೀ ಲೋಕದ ಎಲ್ಲ ಅವನಿಗೇನೋ ಹೇಳುವಾಗ ಅಥವಾ ಅವನಿಗೆ ನಾವೇನೋ ಸಂಭ್ರಮ ಪಡುವಾಗೆಲ್ಲ ದಾದಾಪೀರ್ನಿ ಹೇಳ್ದಂಗೆ ಬೇರೆ ಬೇರೆ ಮಕ್ಕಳು, ಅದರಲ್ಲೂ ಪ್ಯಾಲೆಸ್ಟೀನಿನ ಮಕ್ಕಳು ತುಂಬ ಹಾಂಟ್ ಮಾಡ್ತಾವಪ್ಪ. ಅದರಲ್ಲೂ 10,000ಕ್ಕಿಂತ ಹೆಚ್ಚು ಮಕ್ಕಳು ಕೈ ಕಾಲು ಮುರ್ಕೊಂಡು ಅವ್ರದ್ದೆಲ್ಲ ಫೋಟೋ ನೋಡ್ಬಿಟ್ಟಿದ್ದೀವಲ್ಲ, ತುಂಬ ಹಾಂಟ್ ಮಾಡ್ತಾವೆ. ಸೊ ಆ ಥರದ ಒಂದು ಭಾವುಕತೆಯನ್ನು ಕೆಲವು ಸಲ ನಮ್ಮ ವಿಚಾರಶೀಲತೆನೂ ಕಳೆದಾಕ್ಬಿಡುತ್ತೇನೋ ಅನ್ನೋ ಒಂದು ಇದಿದೆ, ಅಂದರೆ ಭಯ ಇದೆ.
ನಮ್ಮ ಎಲ್ಲ ವೈಚಾರಿಕತೆಯ ಮಧ್ಯೆನೇ, ನಮ್ಮ ಮಿಲಿಟೆನ್ಸಿಯ ಮಧ್ಯೆನೇ, ಕವಿ ಅಂತಂದರೆ ಪ್ರೀತಿ ಮತ್ತು ಶಾಂತಿ ಎರಡೂ, ಕ್ರಾಂತಿ ಅಂದರೆ ಪ್ರೀತಿ ಮತ್ತು ಶಾಂತಿ ಎರಡೂ ಇರುವಂಥದ್ದು ಕ್ರಾಂತಿ ಆಗುತ್ತೆ. ಸೊ ಅದೆಲ್ಲದರ ಮಧ್ಯ ಈ ಭಾವುಕತೆ ನಮ್ಮ ಮಿಲಿಟೆನ್ಸಿನ ಕಡಿಮೆ ಮಾಡಿಬಿಡ್ಬೋದು, ಈ ಭಾವುಕತೆ ನಮ್ಮ ಉಳಿದಿದ್ದೇನೋ ಕಡಿಮೆ ಮಾಡಿಬಿಡ್ಬೋದು, ವೈಚಾರಿಕತೆನ ಕಡಿಮೆ ಮಾಡಿಬಿಡ್ಬೋದು ಅಂತ ನಾವೇನು ಅನ್ಕೋಬೇಕಾಗಿಲ್ಲ. ಅವೆಲ್ಲ actually they all go hand in hand ಅಂತ ನನಗನ್ಸುತ್ತೆ. ಸೊ ಬಹುಶಃ ಅದಕ್ಕೆ ಅಮ್ಮಮ್ಮನ ಕವಿತೆ ಬರ್ದೆ ಅನಿಸುತ್ತೆ ಅಥವಾ ಪ್ರಕಟ ಆಯಿತು ಅಂತ ಕಾಣುತ್ತೆ. ಮತ್ತು ಆರತಿ, ನೀವು ಹೇಳಿದ್ರಲ್ಲ ಎರಡಳಿದು ಅಂತ, ಅದರೊಳಗೆ ಒಂದು ಶೀರ್ಷಿಕೆ ಪದ್ಯ ಇದೆ ಎರಡಳಿದು. ಆ ಶೀರ್ಷಿಕೆ ಪದ್ಯದಲ್ಲೇ ಎಲ್ಲ ಹೇಳ್ಬಿಟ್ಟಿದ್ದೀನಿ ಅಂತ ಅಲ್ಲ, ಇಡೀ ಪದ್ಯನ ಎರಡು ಭಾಗ ಮಾಡಿರೋದಿದೆ. ಒಂದು ಕೇದಿಗೆಯ ಬನ, ಅಂದರೆ ಈ ಸಂಸಾರ ಇರ್ಬೋದು, ಸಂಘಟನೆ ಇರ್ಬೋದು, ಸಮಾಜ ಇರ್ಬೋದು, ನಮ್ಮ ಸುತ್ತಮುತ್ತ ನಡೀತಾ ಇರೋದಿರ್ಬೋದು, ಅದೊಂಥರ ಕೇದಿಗೆ ಬನದ ಥರ. ಎಷ್ಟು ಒಣಗಿದ್ರೂ ಅದನ್ನು ಅಂದರೆ ಅದ್ರದ್ದು ಸೆಳೆತ ಬಿಡಲ್ಲ, ಅದ್ರ ಕಡೆ ಮತ್ತೆ ಮನಸ್ಸು ತುಡಿತಾ ಇರುತ್ತೆ. ಇನ್ನೊಂದು ಭಾಗ ಎರಡಳಿಯಲು, ಎರಡಳಿಲಿಲ್ಲ ಇನ್ನೂ. ನೀವು ಕವಿತೆ ಯಾಕೆ ಎನ್ನುವಾಗ ಒಂದು ಹೇಳಿದ್ರಲ್ಲ, ಬಟ್ಟೆ ಕಳಚಿಟ್ಟೆ ಅಂತ. ಬಟ್ಟೆ ಅಂದರೆ ಈ ಬಟ್ಟೆ ಅಲ್ಲ, ಅಥವಾ ಅದು ಇರ್ಬೋದು, ದಾರಿ. ಈಗ ನಮಗೆ ಫಿಕ್ಸ್ಡ್ ದಾರಿಗಳನ್ನು ಮಾಡಿಬಿಟ್ಟಿದ್ದಾರಲ್ಲ, ಅಂದರೆ ಸರಿ ತಪ್ಪುಗಳನ್ನು ತುಂಬ ಕರೆಕ್ಟಾಗಿ ಡಿಫೈನ್ ಮಾಡಿ, ಅಂದರೆ ಪೊಲಿಟಿಕಲಿ ಕರೆಕ್ಟ್ ಆಗೋದು ಅಥವಾ ಐಡಿಯಾಲಜಿಕಲಿ ಕರೆಕ್ಟ್ ಆಗೋದು, ಆರ್ಗನೈಸೇಷನಲ್ಲಿ ಕರೆಕ್ಟ್ ಆಗೋದು, ಈ ಸರಿ ತಪ್ಪುಗಳೂ ಸಹ ಎಷ್ಟೋ ಸಲ ನಮ್ಮ ಆತ್ಮ ಅವಲೋಕನ ಇಲ್ಲದಂಗೆ ಮಾಡಿದ್ದಾವೆ ಅಂತ ಅನಿಸುತ್ತೆ. ನಮ್ಮ ನಮ್ಮಗಳ ಮಧ್ಯೆನೇ ಸಂಭವಿಸೋದು, ಮತ್ತು ನಾವು ಯಾರನ್ನ ಏನು ಅನ್ಕೊಂಡಿರ್ತೀವೋ ಅವ್ರು ಹಂಗಲ್ಲ ಅಂತ ಆದವಾಗ ಆಗುವ ಆಘಾತಗಳು, ಇದನ್ನೆಲ್ಲ ನೋಡಿದವಾಗ ಸೊ ಈ ನಿರ್ದಿಷ್ಟ ಇದೇ ಕರೆಕ್ಟು ಅಂತ ಹೇಳುವ ಒಂದು ಬಟ್ಟೆ ಇದೆಯಲ್ಲ, ದಾರಿ, ಐಡಿಯಾಲಜಿಕಲ್ ದಾರಿನೂ ಇರ್ಬೋದು. ಅದು ಆ ಐಡಿಯಾಲಜಿನೂ ಎಷ್ಟೋ ಸಲ ನಮ್ಮೊಳಗೊಂದು ಅಹಂಕಾರ ಹುಟ್ಟಿಸುತ್ತೆ. ನಾನು ತುಂಬ ವೈಚಾರಿಕವಾಗಿರೋಳು, ನಾನು ಸೋ ಆ್ಯಂಡ್ ಸೋ, ಹಾಗೆ ಹೀಗೆ ಸಮಾಜಕ್ಕೆ, ಸೊ ಇದೂ ಸಹ ನಮ್ಮಲ್ಲೊಂದು ಅಹಂಕಾರ ಹುಟ್ಟಿಸ್ಬೋದು. ಸೊ ಅಂಥ ಬಟ್ಟೆಗಳನ್ನು ಕಳಚಿ ಮತ್ತು ನಿರ್ವಯಲಾಗಿ ಅಂತ ಮತ್ತೆ ಹೇಳೋದು ಏನು ಮತ್ತೆ ವಚನಕಾರರು ಇವರೆಲ್ಲ. ಸೊ ಬಟ್ಟೆ ಕಳಚೋದು ಎರಡು ಅಳಿಯೋದು ಅಂತ. ಅಂದರೆ ಶೂನ್ಯ ಅಂತಂದರೆ ಅದನ್ನು ಅಲ್ಲಮ್ಮ ಇವರೆಲ್ಲ ಬೇರೆ ಭಾಷೆಯಲ್ಲಿ ಹೇಳ್ತಾರೆ, ಅದನ್ನೆಲ್ಲ ಮಾತಾಡ್ತಾ ಹೋದರೆ ಹೆಚ್ಚಾಗುತ್ತೆ. ಶೂನ್ಯ ಅಂದರೆ ಏನೂ ಇಲ್ಲ ಅಲ್ಲ, ಶೂನ್ಯ ಅಂದರೆ ಎಲ್ಲ ಇದೆ ಅಂತ ಅರ್ಥ. ಶೂನ್ಯನ ಗರ್ಭಕ್ಕೆ ಹೋಲಿಸ್ತಾರೆ. 3 ಇಂಚು ಉದ್ದ, 2 ಇಂಚ್ ಅಗಲ, 1 ಇಂಚು ದಪ್ಪದ ಪುಟ್ಟ ಚೀಲದೊಳಗೆ ಏನೂ ಇರಲ್ಲ, ಆದ್ರದು ಏನನ್ನು ಬೇಕಾದ್ರೂ ಸೃಷ್ಟಿ ಮಾಡ್ಬೋದು, ಅದು ಶೂನ್ಯ. ಸೊ ಹಾಗೆ ಆ ಶೂನ್ಯ ಇದೆಯಲ್ಲ, ಆ ಶೂನ್ಯವನ್ನು ಒಪ್ಕೊಳ್ಳೋದು, ಅಂದರೆ ಬಯಲಾಗೋದು ಅಂತಂದರೆ ಹಾಗೆ. ಅದಕ್ಕೆ ಈ ಎರಡು, ಅದು ಗಂಡು ಹೆಣ್ಣು, ಈ ಲಿಂಗ, ಇದು ಅದು, ದಾದಾಪೀರ್ ಹೇಳ್ದಂಗೆ, ಅಥವಾ ಅದು ಭಾಷೆ ಇರ್ಬೋದು, ಐಡಿಯಾಲಜಿ ಇರ್ಬೋದು, ಅಥವಾ ಲಿಂಗತ್ವ ಇರ್ಬೋದು, ಏನು ಬೇಕಾದರೂ ಇರ್ಬೋದು. ಒಂದು ಪಕ್ಕಾ ಡಿವಿಷನ್ ನಮ್ಮ ಮಧ್ಯೆ ಇದೆಯಲ್ಲ, ಅದು ಕೆಲವು ಸಲ ಹಾಂಟ್ ಮಾಡುತ್ತೆ. ಏನು ನಾವು ಎಲ್ಲರೂ ಅಂದರೆ ಒಂದಾಗಿ ಎಲ್ಲರೂ ಎಲ್ಲ ಮನುಷ್ಯರ ಆಳದೊಳಗೂ ಕೊನೆಗೊಂದು ದುಃಖ, ಎಲ್ಲರ ಎದೆ ಒಳಗೆ ಒಂದು ಹನಿ ಕಣ್ಣೀರು ಇದ್ದೇ ಇರುತ್ತೆ. ಅವ್ರು ಯಾರು ಬೇಕಾದ್ರೆ ಹಾಕೊಳ್ಳಿ, ಎಂಥ ಕೇಡಿಗರಾಗಿದ್ರೂ ಸಹ ಅವರಿಗೆ ಅದು ಇದ್ದೇ ಇರುತ್ತೆ ಅಂತ ಅನಿಸುತ್ತೆ. ಅದನ್ನು ನಾವೊಂದು ಐಡೆಂಟಿಫೈ ಮಾಡಿ ಅವರ ಆ ರಾ ನರ್ವ್ ಇದೆಯಲ್ಲ ಅದನ್ನು ಮೀಟಬೇಕು. ಆವಾಗ ಸ್ವಲ್ಪ ಕೇಡಿಗತನ ಮನುಷ್ಯರದ್ದು ಕಡಿಮೆ ಆಗುತ್ತೆ ಅಂತ ಅನಿಸಿ ಆ ಎರಡಳಿದು ಅನ್ನೋ ಇದು ಹಾಗೆ ಹುಟ್ಟಿದ್ದು ಅನಿಸುತ್ತೆ. ಬಟ್ ಆರತಿ ನನಗೂ ಏನು ಜಾಸ್ತಿ ಗೊತ್ತಿಲ್ಲ, ಅಂದರೆ ಇಷ್ಟು ಅರ್ಥ ಆಗಿದೆ ಹಂಗೆ ಅನ್ಕೊಂಡು ಬರ್ದಿದ್ದೀನಿ ಅಷ್ಟೇ. ಅದೇನು ಪೂರ್ತಿ ಉತ್ತರ ಅಂತ ನಾನೇನು ಹೇಳಲಾರೆ. ನಾ ಆ್ಯಕ್ಚುಲಿ ಪದ್ಯನೇ ಜಾಸ್ತಿ ಬರೆಯೋದು, ಆದರೆ ಎಲ್ಲರೂ ಭಾಷಣಕ್ಕೇ ಕರೀತಾರೆ, ಕವಿಗೋಷ್ಠಿಗೆ ಕರೆಯಲ್ಲ. ಮಮತಕ್ಕ ಕರೆದ್ರು. ಇದು 2017ರಿಂದ ಇಲ್ಲಿವರೆಗೆ 8 ವರ್ಷದಲ್ಲಿ ಹೆಚ್ಚು ಕಡಿಮೆ ಒಂದು 150 ಪದ್ಯ ಇತ್ತು. ಅದನ್ನು ಜರಡಿ ಹಿಡಿದು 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 ಒಂದು 50-60 ಇಳಿಸಿ 2 ಭಾಗ ಮಾಡಿ ಹಿಂಗಿಟ್ಟು 8 ವರ್ಷ ಆಗಿತ್ತು ಕವಿತೆ ಸಂಕಲನ ಬಂದಿರಲಿಲ್ಲ. ಇಲ್ಲ, ಈ ಸಲ ಒಂದು ಕವಿತೆ ಸಂಕಲನ ತರಲೇಬೇಕು ಅಂತ, ಇದಿರ್ಲೋ ಅದು ಬೇಡವಾ, ಇದಿರ್ಲೋ ಅದು ಬೇಡವಾ ಅಂತ ಒಂದು 60. ನಾನು ಹೆಚ್ಚು ಬರೆಯೋದು ಕವಿತೆನ, ಅಂದರೆ ಇಮ್ಮಿಡಿಯೇಟ್ ರಿಯಾಕ್ಷನ್ನು ಕವಿತೆಯಲ್ಲೇ ಬರುತ್ತೆ. ಯಾಕೆಂದರೆ ಎಲ್ಲದನ್ನು ಗದ್ಯದಲ್ಲಿ ಹೇಳೋಕ್ಕಾಗಲ್ಲ, ಅಥವಾ ಎಲ್ಲದನ್ನು ಕಾದಂಬರಿ ಮಾಡೋಕ್ಕಾಗಲ್ಲ, ಎಲ್ಲದನ್ನು ಭಾಷಣದಲ್ಲಿ ಹೇಳೋಕ್ಕಾಗಲ್ಲ. ಕೆಲವಕ್ಕೆ ಕವಿತೆನೇ ಬೇಕಾಗುತ್ತೆ, ಕೆಲವು ಕಥೆನೇ ಬೇಕಾಗುತ್ತೆ, ಕೆಲವಕ್ಕೆ ವೈಚಾರಿಕ ಇದೇ ಬೇಕಾಗುತ್ತೆ. ಆ ಥರ ಇದು ಸಹ ಒಂದು ಅಭಿವ್ಯಕ್ತಿ ದಾರಿ ಅಂತ ನಾನು ನಂಬ್ಕೊಂಡಿದ್ದೀನಿ. ಮತ್ತು ನನಗನ್ಸೋದು ಕವಿತೆ ಅನ್ನೋದು ಯಾವುದೋ ಒಂದು ಕಾಲದ ಸಾಕ್ಷಿ ಇದ್ದಂಗೆ, ಶಾಸನ ಇದ್ದಂಗೆ. ಏನು ಈಗ ಯಾರೋ ಅಕ್ಕಮಹಾದೇವಿ ಕಾಲ ಇರ್ಬೋದು, ಪಂಪನ ಕಾಲದಿರ್ಬೋದು, ಶಾಸನ ಆವಾಗ ಬರೆದಿಟ್ಟಿದ್ದಾರೆ, ಅದನ್ನೇನು ಎಲ್ಲರೂ ಓದ್ಬಿಟ್ಟಿದ್ರು ಆವಾಗ. ಆದರೆ ಈಗ ಓದ್ತಿದ್ದೀವಲ್ಲ ನಾವು, ಅವಾಗಿನ ಶಾಸನಗಳನ್ನು ನಾವು ಈಗಲೂ ಓದಿ ಆ ಕಾಲ ಹೆಂಗಿತ್ತು ಅಂತ ಈಗ ಅರ್ಥ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ಅದು ಚಾಂದ್, ಸಿದ್ಧಾರ್ಥ್, ಮಮತಾ ಇರ್ಬೋದು, ಆರತಿ, ದಾದಾಪೀರ್, ನಾನು ಅಥವಾ ಎದುರುಗಡೆ ಕೂತಿರೋ ಈ ಕವಿತೆಗಳೆಲ್ಲ ಏನು ಅಂದರೆ ಈ ಕಾಲದ ಶಾಸನಗಳು. ಈ ಕಾಲದಲ್ಲೇ ಇದೇನು 7.5 ಕೋಟಿ ಕನ್ನಡಿಗರು ಓದಲ್ಲ, ಅದರೊಳಗೆ 0.01% ಓದಲ್ಲ. ಆದರೆ ಇವತ್ತೇ ಓದಬೇಕಂತ ಏನಿದೆ? ಮುಂದೆ ಯಾವತ್ತೋ ಒಂದು ಕಾಲದಲ್ಲಿ ಓದಿ ಈ ಕಾಲದ ದಾಖಲೆಯಾಗಿ ನಾವು ಅದನ್ನು ಭಾವಿಸ್ಬೇಕು. ಇದನ್ನು ಎಷ್ಟು ಜನ ಓದಿದ್ರು, ಇನ್ನೊಂದು ಎಡಿಷನ್ ಆಯಿತು, ಅದನ್ನೆಲ್ಲ ತುಂಬ ಹೆಮ್ಮೆಯಿಂದನಾಗಲಿ ಅಥವಾ ಯಾರೋ ಓದಲಿಲ್ಲ ಅಂತ ಬೇಜಾರು ಮಾಡ್ಕೊಳ್ಳೋದು ಬೇಡ ನಾವು, ಈಗಲ್ದಿರ ಇನ್ಯಾವಾಗಲೋ ಓದ್ತಾರೆ ಅಂತ ಅನಿಸುತ್ತೆ. ಮತ್ತು ಭಾಷೆಯ ತ್ರಾಣ ಅಂದರೆ ಪೊಯೆಟ್ರಿ, ಕವಿತೆ. ಏಕೆಂದರೆ ಯಾವುದೇ ಒಂದು ಭಾಷೆ ತಾನೆಷ್ಟು ಸಶಕ್ತ ಅಂತ ತೋರಿಸ್ಕೊಳ್ಳೋದು ಅದರಲ್ಲಿ ಬಂದಿರುವ ಕವಿತೆಯ ಮೂಲಕ. ಕನ್ನಡ ಅನ್ನೋದು ತುಂಬ ಸಮೃದ್ಧವಾಗಿರುವ ಭಾಷೆ. ದುರಾದೃಷ್ಟ ಅಂತಂದರೆ ಇವತ್ತು ಕರ್ನಾಟಕದಲ್ಲಿರೋರಿಗೆ ಕನ್ನಡದ ಇದು ಏನು ಅನ್ನೋದು ಗೊತ್ತಿಲ್ಲ. ಅವೇ ಒಂದು 200-300 ಪದ ಇಟ್ಕೊಂಡು ಹೊಗಳ್ತೀವಿ, ಅವೇ ಒಂದು 200-300 ಪದ ಇಟ್ಕೊಂಡು ತೆಗಳ್ತೀವಿ ಅಷ್ಟೇ. ಅದನ್ನು ಬಿಟ್ಟರೆ ಅದನ್ನು ಯಾರೋ ಭಾಷಾಶಾಸ್ತ್ರಜ್ಞರು ಕೆಲವರು ಈ ಕವಳ ಮಾಡುವಾಗ ಅದೇ ಒಂದು ಸ್ವಲ್ಪ ಸಾಮಾನು ಇಟ್ಕೊಂಡು ಅದರಲ್ಲೇ ಇದ್ರ ಬೀಡ, ಸ್ವೀಟ್ ಪಾನು, ಮಸಾಲ ಪಾನು, ಇನ್ನೊಂದು ಪಾನು, ಇನ್ನೊಂದು ಪಾನು, ಏನೋ ಒಂದು ಇಂಗ್ರೀಡಿಯೆಂಟ್ ಅಷ್ಟೇ ವ್ಯತ್ಯಾಸ, ಉಳಿದಿದ್ದು ಅದೇ ಹಾಕ್ತಾ ಇರ್ತಾರೆ. ಅದರಲ್ಲಿ ಬೇರೆ ಬೇರೆ ಮಾಡಿಕೊಟ್ಟಂಗೆ ಅಷ್ಟೇ ಪದಗಳು ಒಂದು 200, 300, 400 ಪದದಲ್ಲಿ ಎಲ್ಲ ವ್ಯವಹಾರ ಮುಗಿಸ್ಬಿಡ್ತಾ ಇದ್ದೀವಿ ನಾವು. ಬಟ್ ತುಂಬ ರಿಚ್. ಸೊ ಭಾಷೆಯ ತ್ರಾಣ ವ್ಯಕ್ತ ಆಗೋದು ಕವಿತೆಯಲ್ಲಿ ಅಂತ ನಾನು ಭಾವಿಸ್ತೀನಿ. ಅದಕ್ಕೆ ಕವಿತೆನ ಮತ್ತೆ ಮತ್ತೆ ಬರಿತಾನೆ ಇರ್ತೀನಿ ಅಂತ ಅನಿಸುತ್ತೆ. ಇಷ್ಟು ಹೇಳಿದರೆ ಸಾಕು.